ಕಿಚ್ಚ ಸುದೀಪ್ ಅಭಿನಯದ ಪೈಲ್ವಾನ್ ಟೀಸರ್ ಬಿಡುಗಡೆಯಾಗಿದೆ. ಈ ಟೀಸರ್ ಅನ್ನ ತಮಿಳು, ತೆಲುಗು, ಹಿಂದಿ ಇಂಡಸ್ಟ್ರಿಯ ಅನೇಕರು ಮೆಚ್ಚಿ ಟ್ವೀಟ್ ಮಾಡಿದ್ದಾರೆ. ಇದರಲ್ಲಿ bollywood ನಟ ಸಲ್ಮಾನ್ ಕೂಡ ಒಬ್ಬರು. ಬಿಟೌನ್ನಲ್ಲಿ ಸುಲ್ತಾನ್ ಮಾಡಿ ಗೆದ್ದಿದ್ದ ಸಲ್ಮಾನ್ ಕನ್ನಡದ ಪೈಲ್ವಾನ್ ನೋಡಿ ಖುಷಿಯಾಗಿದ್ದಾರೆ. ಇದಕ್ಕಿಂತ ವಿಶೇಷವಾದ ಸುದ್ದಿ ಏನಪ್ಪಾ ಅಂದ್ರೆ ಸಲ್ಮಾನ್ ಖಾನ್ ಜೊತೆಯಲ್ಲಿ ಸುದೀಪ್ ಅಭಿನಯಿಸ್ತಾರಾ ಎಂಬ ಸುದ್ದಿ ಬಹಳ ದಿನಗಳಿಂದ ಕೇಳಿ ಬರ್ತಿದೆ. ಟೈಗರ್ ಜಿಂದಾ ಹೇ, ಅದಾದ ಬಳಿಕ Dabangg three ಸಿನಿಮಾದಲ್ಲಿ ಸುದೀಪ್ ಇರಲಿದ್ದಾರೆ ಎಂಬ ಮಾತಿತ್ತು. ಬಟ್ ಈ ಬಗ್ಗೆ ಯಾರೊಬ್ರು ಪಕ್ಕಾ ನ್ಯೂಸ್ ಕೊಟ್ಟಿರ್ಲಿಲ್ಲ. ಇದೀಗ ಸ್ವತಃ ಸುದೀಪ್ ಅವರೇ Dabangg three ಮಾಡೋದ್ರ ಕುರಿತು ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ಬಿಟ್ಕೊಟ್ಟಿದ್ದಾರೆ. ಸಲ್ಮಾನ್ ಖಾನ್ ಜೊತೆ ಸುದೀಪ್ ಸಿನಿಮಾ ಮಾಡ್ತಾರೆ ಎನ್ನೋದು ಬಹಳ ವರ್ಷಗಳ ಹಿಂದಿನ ಮಾತು. ಆದ್ರೆ ಯಾವ ಚಿತ್ರದಲ್ಲಿ ಅನ್ನೋದು ಖಚಿತವಾಗಿರ್ಲಿಲ್ಲ. ಎಲ್ಲದೂ ಅಂದುಕೊಂಡಂತೆ ಆಗಿದ್ರೆ ಸಲ್ಲು ಅಭಿನಯಿಸಿದ್ದ ಟೈಗರ್ ಜಿಂದಾ ಹೇ ಚಿತ್ರದಲ್ಲಿ ಸುದೀಪ್ ಇರ್ಬೇಕಿತ್ತು. ಆದ್ರೆ ಈ ಚಿತ್ರದಲ್ಲಿ ಸುದೀಪ್ ಪಾತ್ರವಿರ್ಲಿಲ್ಲ. ಸುದೀಪ್ ಮಾಡ್ಬೇಕಾಗಿರೋದು Dabangg three, ಇದು ಪಕ್ಕಾ ಅಂತ ಸ್ವತಃ ಸುದೀಪ್ ಸಂದರ್ಶನವೊಂದರಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಎಲ್ಲ ಅಂದುಕೊಂಡಂತೆ ಆಗಿದ್ರೆ Dabangg three ಸಿನಿಮಾ ಇಷ್ಟೊತ್ತಿಗಾಗ್ಲೇ ಸೆಟ್ಟೇರ್ಬೇಕಿತ್ತು. ಆದ್ರೆ ಸಲ್ಮಾನ್ ಖಾನ್ ಅವರು ಭಾರತ್ ಚಿತ್ರವನ್ನ ಕೈಗೆತ್ತಿಕೊಂಡ ಕಾರಣ Dabangg three ಮುಂದಕ್ಕೆ ಹೋಗಿತ್ತು. ಇದೀಗ ಆ ಸಮಯ ಬಂದಿದೆ, Dabangg three ಮಾಡ್ತಿದ್ದೀವಿ ಎಂದು ಅಭಿನಯ ಚಕ್ರವರ್ತಿ ಪ್ರಕಟ ಮಾಡಿದ್ದಾರೆ. ಅಂದಹಾಗೆ Dabangg three ಚಿತ್ರವನ್ನ ಪ್ರಭುದೇವ ನಿರ್ದೇಶನ ಮಾಡ್ತಿದ್ದಾರೆ. ಈ ಚಿತ್ರದಲ್ಲಿ ಸುದೀಪ್ಗಾಗಿಯೇ ಒಂದು ವಿಶೇಷ ಪಾತ್ರವನ್ನ ಕ್ರಿಯೇಟ್ ಮಾಡಿದ್ದು, ಕತೆ ಕೇಳಿ ಕಿಚ್ಚ ಫುಲ್ ಥ್ರಿಲ್ ಆಗಿದ್ದಾರಂತೆ. ಸುದೀಪ್ ಅವರೇ ಮಾಡ್ಬೇಕು ಅಂತ ಪ್ರಭುದೇವ ಕಾದು ಸಿನಿಮಾ ಮಾಡ್ತಿದ್ದಾರಂತೆ. Dabangg three ಚಿತ್ರದಲ್ಲಿ ಸಲ್ಮಾನ್ ಖಾನ್ ಹೀರೋ, ಪ್ರಮುಖ ಪಾತ್ರವೊಂದರಲ್ಲಿ ಸುದೀಪ್ ಕಾಣಿಸಿಕೊಳ್ಳಲಿದ್ದು, ಸುದೀಪ್ಗೆ ಈ ಸಿನಿಮಾದಲ್ಲಿ ಹಾಡು ಕೂಡ ಇದೆಯಂತೆ. ಈ ಪಾತ್ರವನ್ನ ಸಾಮಾನ್ಯ ಕಲಾವಿದ ಮಾಡೋದಕ್ಕೆ ಆಗಲ್ಲ, ಇದನ್ನ ಇನ್ನೊಬ್ಬ ಹೀರೋ ಮಾಡಬೇಕಾದ ಪಾತ್ರ ಎಂದು ಸುದೀಪ್ ಸುಳಿವು ನೀಡಿದ್ದಾರೆ. Dabangg three ಸಿನಿಮಾ ಏಪ್ರಿಲ್ ಅಥವಾ ಮಾರ್ಚ್ ತಿಂಗಳಲ್ಲಿ ಆರಂಭವಾಗ್ತಾ ಇದೆ. ಈ ಕಡೆ ಸುದೀಪ್ ಪೈಲ್ವಾನ್ ಮುಗಿಸಿ ಜೊತೆಗೆ ಕೋಟಿಗೊಬ್ಬ ತ್ರೀ ಚಿತ್ರವನ್ನ ಕೂಡ ಮುಗಿಸುವ ಹಂತದಲ್ಲಿದ್ದಾರೆ. ಕೋಟಿಗೊಬ್ಬ ಮುಗಿದ ತಕ್ಷಣ ದಬಾಂಗ್ ಸೆಟ್ಗೆ ಸುದೀಪ್ ಹಾಜರಾಗಲಿದ್ದಾರಂತೆ.